ನಮ್ಮ karnataka ರಾಜ್ಯದ ರಾಜಧಾನಿ ಆದಂತಹ bengaluru ಇನ ಮಲ್ಲೇಶ್ವರಂನಲ್ಲಿರುವ ದಕ್ಷಿಣ ಮುಖ ನಂದಿ ತೀರ್ಥ ಅಥವಾ ಕಾಡು ಮಲ್ಲೇಶ್ವರ ದೇವಸ್ಥಾನದ ಬಳಿ ಒಂದು ನದಿ ಉಗಮವಾಗುತ್ತದೆ. ಅದುವೇ ವೃಷಭಾವತಿ ನದಿ. ಇದು ಚಿಕ್ಕ ಚಿಕ್ಕದಾಗಿ ಹರಿದು ಮುಂದುವರಿಯುತ್ತಾ ಇದು ಹನ್ನೊಂದನೇ ಅಡ್ಡ ರಸ್ತೆ ಕೆಳಗೆ ಹಾದು ಹೋಗಿ ಎರಡನೇ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಹಾದು ಹೋಗುತ್ತದೆ. ಇದು ಮುಂದುವರಿಯುತ್ತಾ ಓಕಳೀಪುರ ಹತ್ತಿರ ಮಂತ್ರಿ ಸ್ಕ್ವೇರ್ ಮಾಲ್ ಮುಂದೆ ಹರಿಯುತ್ತಾ ಲೂಲು ಮಾಲ್ ಪಕ್ಕದಲ್ಲಿ ಹಾದು ಹೋಗುತ್ತದೆ. ಇದು ಮಾಗಡಿ ರಸ್ತೆ ಕೆಳಗೆ ಹಾದು ಹಾದು ಹೋಗಿ ಕೆಂಪಾಪುರ, ಅಗ್ರಹಾರ, ಕವಿಕಾ ಲೇಔಟ್, ರಂಗನಾಥ ಕಾಲೋನಿ ಮುಖಾಂತರ ಹರಿಯುತ್ತದೆ. ಮತ್ತು ನಾಯಂಡಹಳ್ಳಿ ಬಳಿ mysuru ರಸ್ತೆ ಕೆಳಗೆ ಹಾದು ಹೋಗುವಂತಹ ಸಂದರ್ಭದಲ್ಲಿ ಪುಷ್ಪಗಿರಿ ನಗರ ಮುಖಾಂತರ ಹೊಸಕೆರೆ ಹಳ್ಳಿ ಕೆರೆಯ ನೀರು ಕೂಡ ಬಂದು ವೃಷಭಾವತಿ ನದಿಗೆ ಸೇರುತ್ತದೆ. ಇದು ಮುಂದುವರಿಯುತ್ತಾ Rajarajeshwari Nagar ಪಕ್ಕದಲ್ಲಿ ಹಾದು ಹೋಗಿ ಮೈಲಸಂದ್ರ ಹತ್ತಿರ ಹರಿದು ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಕೆಳಗೆ ಹಾದು ಹೋಗುತ್ತದೆ. ತದನಂತರ ಕೆಂಗೇರಿ ಕೋರ್ಟ್ ಪಕ್ಕದಲ್ಲಿ ಹರಿದು ಇದು ಕಾರಾಬೆಳ್, ತಾಳಗುಪ್ಪೆ, ಬೈಚೋಹಳ್ಳಿ ಮಧ್ಯಭಾಗದಲ್ಲಿ ಹರಿದು ಜೋಗನಪಾಳ್ಯ ಮುಖಾಂತರ ಜಲಾಶಯಕ್ಕೆ ಸೇರುತ್ತದೆ. ಅದುವೇ ವೃಷಭಾವತಿ ಜಲಾಶಯ. ಇಲ್ಲಿ ಬೈರಮಂಗಲ ಕೆರೆಯ ನೀರು ಕೂಡ ಈ ವೃಷಭಾವತಿ ಜಲಾಶಯಕ್ಕೆ ಸೇರುತ್ತದೆ. ಈ ಜಲಾಶಯದಿಂದ ಬೈರಮಂಗಲ ರಸ್ತೆ ಕೆಳಗೆ ಹಾದು ಹೋಗಿ ಕಡೇಗೌಡನ ದೊಡ್ಡಿ ಬಳಿ ಸುವರ್ಣಮುಖಿ ಜಲಾಶಯದ ನೀರು ಅಥವಾ ಸುವರ್ಣಮುಖಿ ನದಿಯ ನೀರು ಬಂದು ಸೇರುತ್ತದೆ. ಇದು ಮುಂದೆ ಚೀಲೂರು ಬಳಿ ವೃಷಭಾವತಿ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಬೂಗರದೊಡ್ಡಿ ರಸ್ತೆಯ ಕೆಳಗೆ ಹಾದು ಹೋಗಿ ಬನ್ನಿಕೊಪ್ಪ ಹತ್ತಿರ ಹೋಗುವಂತಹ ಸಂದರ್ಭದಲ್ಲಿ ವೃಷಭಾವತಿ ವ್ಯೂ ಪಾಯಿಂಟ್ ಕೂಡ ನಿರ್ಮಿಸಲಾಗಿದೆ. ಮುಂದುವರಿಯುತ್ತಾ ಹಸ್ತಿನಾಪುರ ಪಕ್ಕದಲ್ಲಿ ಹಾದು ಹೋಗಿ ಗೆಂಡೆಕೆರೆ ಹತ್ತಿರ ಅರ್ಕಾವತಿ ನದಿಗೆ ಸೇರುತ್ತದೆ. ಇಲ್ಲಿ ಒಂದು ವ್ಯೂ ಪಾಯಿಂಟ್ ಕೂಡ ನಿರ್ಮಿಸಲಾಗಿದೆ. ಇಲ್ಲಿಂದ ಎರಡು ನದಿಗಳು ಹರಿದು ಮುಂದೆ ಹೋದಂತೆ ಅರ್ಕಾವತಿ ನದಿ ನದಿ ಹೆಸರು ಪಡೆದು ವೃಷಭಾವತಿ ನದಿ ಹೆಸರು ಮಾಯವಾಗುತ್ತೆ. ತದನಂತರ ಮುಂದುವರೆದು ತಮಿಳುನಾಡಿನ ಮೂಲಕ ಬಂಗಾಳ ಕೊಲ್ಲಿ ಸೇರುತ್ತದೆ.